ನಿಜವಾದಂತಹ ಪ್ರೀತಿ ಎಂದಿಗೂ ದೇಹವನ್ನು ಬಯಸೋದಿಲ್ಲ. ದೇಹವನ್ನು ಬಯಸುವಂತಹ ಪ್ರೀತಿ ನನ್ನ ಪ್ರಕಾರವಾಗಿ ಅದು ಪ್ರೀತಿನೇ ಅಲ್ಲ. ಈ ವಿಷಯದಲ್ಲಿ ಇತ್ತೀಚೆಗೆ ಗಂಡು ಮಕ್ಕಳಿಗಿಂತ ಹೆಣ್ಮಕ್ಳೇ ತುಂಬ ತುಂಬ ಮೂರ್ಖರಾಗ್ತಾ ಇದ್ದಾರೆ ಅನಿಸ್ತಾ ಇದೆ. ಹೆಣ್ಣಿನ ಜೀವನವನ್ನು ಶ್ರೇಷ್ಠವಾದ ಜೀವನ ಅಂತ ಕರೆಯಲಾಗುತ್ತೆ. ಅಂತಹ ಶ್ರೇಷ್ಠವಾದ ಜೀವನವನ್ನು ನಡೆಸಬೇಕಾದಂತಹ ಹೆಣ್ಮಕ್ಳೇ ಇತ್ತೀಚೆಗೆ ಕಾಮಾಂಚೆಯರಾಗಿ ಆದಿ ಬೀದಿಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬ ತುಂಬ ಅಸಭ್ಯವಾಗಿ ವರ್ತಿಸೋದಕ್ಕೆ ಪ್ರಾರಂಭವನ್ನು ಮಾಡಿಬಿಟ್ಟಿದ್ದಾರೆ. ಇನ್ನು ಹದಿನೈದು ವರ್ಷ, ಹದಿನಾರು ವರ್ಷ, ಹದಿನೇಳು ವರ್ಷ ಹಾಳಾಗೋಗ್ಲಿ, ಹದಿನೆಂಟು ವರ್ಷವೂ ಸಹ ದಾಟಿರೋದಿಲ್ಲ. ಈಗಾಗಲೇ ಒಬ್ಬೊಬ್ಬ ಬಾಯ್ ಫ್ರೆಂಡ್ ಬೇಕು. ಆ ಕಾಲೇಜ್ ಕ್ಯಾಂಪಸ್ಗಳಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ, ರೈಲ್ವೆ ಸ್ಟೇಷನ್ಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಎಷ್ಟು ಅಸಭ್ಯವಾಗಿ ವರ್ತಿಸ್ತಿರ್ತಾರೆ ಅಂದರೆ ಅಷ್ಟು ಅಸಭ್ಯವಾಗಿ ವರ್ತಿಸ್ತಿರ್ತಾರೆ. ಇವ್ರುಗಳ್ನೇನಾದ್ರೂ ಒಮ್ಮೆ ಅವರ ಎತ್ತ ತಂದೆ ತಾಯಂದಿರು ಆ ಸ್ಥಳಗಳಲ್ಲಿ ನೋಡ್ಬಿಡ್ತು ಅಂತಂದರೆ ಅದೇ ಸ್ಥಳದಲ್ಲೇ ಎದೆ ಹೊಡ್ಕೊಂಡು ಸತ್ತೋಗ್ಬಿಡ್ತಾರೆ. ಕೆಲವೊಂದಷ್ಟು ಸ್ಥಳಗಳಲ್ಲಿ ನಾವೇ ಬುದ್ಧಿವಾದವನ್ನು ಹೇಳಿ ಕಳಿಸಿದ್ದೀವಿ, ಕೆಲವೊಂದಷ್ಟು ಸಮಯಗಳಲ್ಲಿ ನಾವೇ ಬುದ್ಧಿವಾದವನ್ನು ಸಹ ಹೇಳಿಸ್ಕೊಂಡಿದ್ದೀವಿ ಅವರ ಎತ್ತ ತಂದೆ ತಾಯಂದಿರಿಂದ. ಅಯ್ಯೋ ನಿಮ್ಗೆ ಯಾಕ್ರಪ್ಪ ಬೇಕು ನಮ್ಮನೆ ಹೆಣ್ಮಕ್ಳು ವಿಚಾರ ಅಂತ. ಈ ರೀತಿಯಾದಂತಹ ಕೆಲವೊಂದಷ್ಟು ವಿಚಾರಗಳಾದಾಗ ಅಯ್ಯೋ ನಮ್ಗೆ ಯಾಕೆ ಬೇಕು ಅವ್ರ ಮನೆ ಹೆಣ್ಮಕ್ಳು ವಿಚಾರ ಅಂತ ನಾವು ಸಹ ತಿಳ್ಕೊಂಡ್ಬಿಟ್ಟಿದ್ದೀವಿ. ಕೆಲವೊಂದಷ್ಟು ಕಡೆಗಳಲ್ಲಿ ಈ ರೀತಿಯಾದಂತಹ ವಿಚಾರಗಳು ಕಂಡಾಗ ಅಯ್ಯೋ ನಮ್ಗೆ ಯಾಕೆ ಬೇಕು ಬಾ ಕಂಡವ್ರ ಮನೆ ಹೆಣ್ಮಕ್ಳು ವಿಚಾರ ಅಂತ ನಮ್ಮ ಪಾಡಿಗೆ ನಾವೇ ಹೊರಟೋಗ್ಬಿಟ್ಟಿದ್ದೀವಿ. ಇದು ನಿಮ್ಮ ವಯಸ್ಸು, ಏನು ಸಹ ಮಾಡೋದಕ್ಕಾಗೋದಿಲ್ಲ. ನಿಮ್ಮ ವಯಸ್ಸಿನ ನಿಮ್ಮ ವಯಸ್ಸಿಗೆ ತಕ್ಕನ ಹಾಗೆ ಇರಿ. ನಿಮ್ಮ ವಯಸ್ಸಿಗೆ ತಕ್ಕನಾಗಿ ಇರೋದನ್ನು ಬಿಟ್ಟು ಬೇರೆ ವಿಚಾರಗಳಿಗೆ ಒಳಗಾಗೋಕ್ಕೆ ಹೋಗಬೇಡಿ. ಕಾಮ ಅನ್ನುವಂತಹದ್ದು ಕೇವಲ ಐದು ನಿಮಿಷದ ಕೆಲಸ, ಆದರೆ ಅದರ ಪ್ರಭಾವ ಅನ್ನುವಂತಹದ್ದು ನಿಮ್ಮ ಜೀವನ ಪರ್ಯಂತ. ಕೆಲವೊಂದು ಬಾರಿ ಅದರ ಪ್ರಭಾವ ಎಷ್ಟಿರುತ್ತೆ ಅಂತಂದರೆ ನಿಮ್ಮ ಜೀವಗಳೇ ಹೊರಟೋಗ್ಬಿಡುತ್ತೆ. ನಿಮ್ಮಿಂದಾಗಿ ನಿಮ್ಮ ಎತ್ತ ತಂದೆ ತಾಯಂದಿರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಸಮಾಜದ ಮುಂದೆ ತಲೆ ಬಗ್ಗಿಸುವಂತೆ ಮಾಡೋದಕ್ಕೆ ಹೋಗಬೇಡಿ, ಸಮಾಜದ ಮುಂದೆ ತಲೆ ಎತ್ತುವಂತೆ ಮಾಡಿ. ಅಯ್ಯೋ ಏನಪ್ಪ ಇವನು ಬರೀ ಹೆಣ್ಮಕ್ಳಿಗೆ ಬೈತಾ ಇದ್ದಾನೆ, ಗಂಡ್ಮಕ್ಳಿಗೆ ಏನು ಹೇಳೋದಿಲ್ವಾ ಅನ್ಬಾ ಕೆಲವೊಂದಷ್ಟು ಜನ ಹೇಳ್ಬೋದು. ಈ ಗಂಡ್ಮಕ್ಳು ಬಿಡ್ರಿ, ಒಂದು ರೀತಿಯಾಗಿ ಯಾವ ರೀತಿಯಾಗಿ ಅಂತಂದರೆ ಅದೇ ತಟ್ಟೆಯಲ್ಲಿ ಉಂಡು ತಿಂದು ಅದೇ ತಟ್ಟೆಯಲ್ಲಿ ಕೈ ತೊಳೆದು ನಿಮ್ಮ ಸೆರಗಲೇನೆ ಕೈ ಒರೆಸ್ಕೊಂಡು ಹೊರಟೋಗ್ಬಿಡ್ತಾರೆ. ಗಂಡ್ಮಕ್ಳು ಒಂದು ರೀತಿಯಾಗಿ ಮುಳ್ಳಿದ್ದಾಗೆ ಮುಳ್ಳಿನ ಮೇಲೆ ಬಟ್ಟೆ ಬಿತ್ತು ಅಂತಂದರೆ ಆ ಬಟ್ಟೆಯನ್ನು ಹುಷಾರಾಗಿ ಎತ್ತುಕೊಳ್ಳುವಂತಹ ಪ್ರಯತ್ನವನ್ನು ಮಾಡಬೇಕು. ಅದನ್ನು ಬಿಟ್ಟು ಆ ಮುಳ್ಳಿನೊಂದಿಗೆ ವಾದವನ್ನು ಮಾಡ್ತಾ ಕುಳಿತುಕೊಳ್ಳೋಕೆ ಹೋಗಬಾರ್ದು. ನಾನು ಈ ವಿಚಾರವನ್ನು ಏತಕ್ಕಾಗಿ ತಿಳಿಸ್ತಿದ್ದೀನಿ ಅಂತಂದರೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬ ತುಂಬಾ ನೋಡ್ತಾ ಇದ್ದೀನಿ. ಇನ್ನು ಪಾಪ ಅದು ಯಾವುದೋ ಹದಿನೆಂಟು ವರ್ಷ ಹತ್ತೊಂಬತ್ತು ವರ್ಷನೂ ಸಹ ತುಂಬಿಲ್ಲ ಹುಡುಗಿ, ಅದು ಯಾರೋ ಐವತ್ತೈದು ವರ್ಷದ ಆಟೋ ಹುಡುಗ, ಆ ಆಟೋ ಓಡಿಸೋ ಹುಡುಗನ ಜೊತೆ ಹೊರ್ಟೋಗ್ಬಿಟ್ಟಿದ್ದಾರೆ. ಹುಡುಗ ಅಂತ ಹೇಳ್ತೀನಿ, ಐವತ್ತೈದು ವರ್ಷದ ಬಿಡಿ ಅಂಕಲ್ ಅಂತ ಹೇಳ್ಬೋದು. ಹಾಗೆಯೇ ಅದು ಯಾರೋ ಪಾಪ ಇನ್ನೂ ಒಂದು ಇಪ್ಪತ್ತೊಂದು ವರ್ಷದ ಹೆಣ್ಮಗು ಅಂತೆ, ಆ ಹೆಣ್ಮಗು ಅದು ಯಾರೋ ಅರವತ್ತು ವರ್ಷದ ಬಸ್ ಡ್ರೈವರ್ ಜೊತೆ ಹೊಂಟೋಗ್ಬಿಟ್ಟಿರೋಂತಹದ್ದು. ಇದೇ ರೀತಿಯಾಗಿ ಇನ್ನೂ ಆ ವಯಸ್ಸಿಗೆ ಪ್ರೀತಿ ಅಂದ್ರೇನು, ಪ್ರೇಮ ಅಂದ್ರೇನು, ಜೀವನ ಅಂದ್ರೇನು ಏನು ಸಹ ಗೊತ್ತಿರೋದಿಲ್ಲ. ಈ ವಯಸ್ಸಿಗೆ ಆಗ್ಲೇನೆ ಮದುವೆ ಮದುವೆ ಹುಚ್ಚು, ಜೀವನ ಮಾಡಬೇಕು, ಇಂತಹ ಹುಚ್ಚುಗಳು ಇಂತ ಏತಕ್ಕಾಗಿ ಈ ರೀತಿಯಾಗಿ ಅಂತಂದ್ಬಿಟ್ಟು ಬದಲಾಗುತ್ತಿರುವಂತಹ ನಮ್ಮ ಸಮಾಜನ ಅಥವಾ ಬದಲಾಯಿಸುತ್ತಿರುವಂತಹ ನಮ್ಮ ಸೋಷಿಯಲ್ ಮೀಡಿಯಾಗಳಿಂದನ ಟಿ ವಿ ಮಾಧ್ಯಮಗಳಿಂದನ, ಚಲನಚಿತ್ರಗಳಿಂದನ, ಯಾವುದರಿಂದ ಪ್ರಭಾವಿತರಾಗ್ತಾ ಇದ್ದಾರೆ? ಇಂತಹ ವಿಚಾರಗಳ ಬಗ್ಗೆ ಮನೆಯಲ್ಲಿರುವಂತಹ ಎತ್ತ ತಂದೆ ತಾಯಂದಿರು ಕೆಲವೊಂದಷ್ಟು ವಿಚಾರಗಳನ್ನು ತಿಳಿದುಕೊಂಡು ನಿಮ್ಮ ಮನೆಯಲ್ಲಿರುವಂಥ ಹೆಣ್ಮಕ್ಳಿಗೆ ತಿಳಿಸ್ಬೇಕಾಗುತ್ತೆ. ದಯಮಾಡಿ ತಂದೆ ತಾಯಂದಿರಲ್ಲಿ, ಮನೆಯಲ್ಲಿ ಹೆಣ್ಮಕ್ಳಿದಾವೆಲ್ಲ ಅಂತಹ ತಂದೆ ತಾಯಂದಿರಲ್ಲಿ ನಾನು ಕೇಳ್ಕೊಳ್ಳೋಂಥದ್ದು ಏನು ಅಂತಂದರೆ, ನಿಮ್ಮ ಮನೆಯ ಹೆಣ್ಮಗಳು ಎಲ್ಲಿ ಹೋಗ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಅಟ್ಲೀಸ್ಟು ಅವ್ರಿಗೆ ಗೊತ್ತಿಲ್ಲದೆ ಒಂದು ಸ್ವಲ್ಪ ಅಬ್ಸರ್ವ್ ಮಾಡಿ. ಎತಕ್ಕಾಗಿ ಅಂದರೆ ನಾವು ನೋಡ್ತಾ ಇರ್ತೀವಿ ಪ್ರತಿದಿನ, ಇಲ್ಲಿಂದ ಓಡ್ತಾರೆ, ಅಲ್ಲಿಂದ ಎಲ್ಲೆಲ್ಲಿ ಹೋಗ್ತಾರೆ ಅಂತಂದರೆ ಅದು ಹೇಳೋದಕ್ಕೆ ಆಗೋದಿಲ್ಲ, ಆ ರೀತಿಯಾದಂತಹ ವಿಚಾರಗಳು. ದಯಮಾಡಿ ನಿಮ್ಮ ಮನೆಯ ಹೆಣ್ಮಕ್ಳನ್ನ ಮುಳ್ಳಿನ ಮೇಲೆ ಬೀಳೋದಕ್ಕಿಂತ ಮುಂಚೆ ಹುಷಾರಾಗಿ ಮಡಿಕೊಳ್ಳಿ. ಒಮ್ಮೆ ಮುಳ್ಳಿನ ಮೇಲೆ ಬೀಳ್ತು ಅಂತಂದರೆ ಹೇಳಿದ್ನೆಲ್ಲ ಅಷ್ಟೇ ಜೀವನ ಅಂತ ಹೇಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.